Hi friends, welcome back to my YouTube channel. Friends, ಇವಾಗ ಟೈಮ್ ಬಂದು ಎಂಟು ಮುಕ್ಕಾಲಾಗೈತೆ. ಇವತ್ತು ಬಂದು ಸೋಮವಾರ. ಸೋಮವಾರ ಎಂಟು ಮುಕ್ಕಾಲಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ ಹಸ್ಬೆಂಡ್ ಇನ್ನೂ ಬಂದಿಲ್ಲ ಡ್ಯೂಟಿಯಿಂದ, ವರ್ಕಿಂದ ಅವ್ರು ಇನ್ನೂ ಬಂದಿಲ್ಲ. ಬರೋದು ಲೇಟ್ ಏನೋ ಗೊತ್ತಿಲ್ಲ. ಟೈಮ್ ಆಲ್ರೆಡಿ ಎಂಟು ಮುಕ್ಕಾಲಾಗೈತೆ. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಆಲ್ರೆಡಿ ಏನು ಮಾಡಿದ್ದೀನಿ ಅಂತ ಅಂದರೆ, ನೋಡಿ ಒಂದು ನಾಲ್ಕು ಚಪಾತಿ ಮಾಡಿ ಇಟ್ಟಿದ್ದೀನಿ. ಆಲ್ರೆಡಿ ಚಪಾತಿ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ಈ ಕಡೆ ರೈಸ್ಗೆ ಇಟ್ಟಿದ್ದೀನಿ. ನಾಲ್ಕು ಚಪಾತಿ ಆಗೋವಷ್ಟು ಹಿಟ್ಟಿತ್ತು, ಅದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ರೈಸ್ ಇಟ್ಟಿದ್ದೀನಿ. ಸಾಂಬಾರು ಬೆಳಗ್ಗೆ ಏನು ಅಣಬೆ ಸಾಂಬಾರು ಮಾಡಿದೆ, ಮಶ್ರೂಮ್ ಸಾಂಬಾರು ಮಾಡಿದೆ. ಅದನ್ನು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇವಾಗ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಎಲ್ಲಿಗೆ ಎಂಡ್ ಆಗುತ್ತೆ ಅಂತ ಗೊತ್ತಿಲ್ಲ. ಬೆಳಗ್ಗೆನೂ ಲಾಗ್ನ ಇದೇ ಲಾಗ್ ಕಂಟಿನ್ಯೂ ಆಗುತ್ತೆ ಬೆಳಗ್ಗೆನೂ. ನೋಡೋಣ, ಮತ್ತೆ ಹಸ್ಬೆಂಡ್ ಬಂದಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ. ಅಲ್ಲೋಡಿಲಿ
ಖಂಡಿತ ಅಲ್ಲ.
ಎಲ್ಲೋಯ್ತು ಕಡ್ಡಿ? ಹಾಂ, ಇಲ್ಲ ಕಡ್ಡಿ.
ಮೂಡಿ ಹೇಳ್ತೇವೆ ಮತ್ತೆ.
ತಿ ತಿಂತೀಯ ಕೋಳಿ ಕಸವ?
ಕೋಳಿ ಪ್ಲಸ್ ತಿಂತೀವಿ ಕುಡಿಯೋಣ.
ತಿಂತೀಯಾ? ಬಿಟ್ಟರೆ ಹೆಂಗೆ ಬಿಡ್ತೀನಿ ಗೊತ್ತಾ? ಅಪ್ಪ, ಎಷ್ಟೊಂದು ಚಳಿ ಬೀಳ್ತೈತೆ.
ಕನ್ನಡಿ ಹೆಂಗೆ?
ಹೇ, ಎತ್ತಕ್ಕಾಗಲ್ಲ,
ಐದು ಕೆ ಜಿ ತಕ್ಕ ಐದಾರು ಕೆ ಜಿ.
ಆಗಲ್ಲ ಕಣಪ್ಪ, ಆಗಲ್ಲ.
ಬಾ, ಅಲ್ಲೇ ಐತಿ ಚಪ್ಪಲಿಗೆ. ಈ ಕಡೆ ಹಾಕ್ತಿ ನೋಡು.
ಬಿತ್ತು ಬಿತ್ತು ಬಿತ್ತು.
ಬೀಳದ್ ಕಲಿತೆ.
ಪುಟ್ಟ ಬಾಳೆ ಅಲ್ಲ, ಎಂಥ ಬಾಳೆ ಇದು?
ಊಟ ಮಾಡನಿ.
ಹಣ್ಣಿನಕಾಯ.
ಬಲ ಅನ್ನೋ ಗುಡಿ ಕಣೆ ಮೋಹನ್.
ಅದಕ್ಕೆ ಹೇಳ್ತಾ ಇರೋದು ಅವನು ಬಿಡ್ಲೇಬಾರ್ದು ಅಂತ.
ಎಲ್ಲ
ಫುಲ್ಲು ಇದಾಗೋನೆ, ಏನು ಸೈಕೋ ಇತ್ತಾಗಲ್ತಾರಲ್ಲ ಹಂಗ ಅವ್ನು ಕೋಳಿ ಕಸ ತಿನ್ನೋದು. ಇಷ್ಟು ದೊಡ್ಡ ನಾಯಿ ಆದ್ರೂ. ಏ ಕೆಂದ ಕೆಂದ
ಎಷ್ಟೊತ್ತು
ಕೆಂದ.
ಸುಮ್ಮನೆ ಇಲ್ಲಿ ಹೊಡಿಕೊಂಡು
ಹ್ಞೂ, ಇಲ್ಲಿ ಹುಡಿಕೊಂಡು ಹೋಗಿಲ್ಲ, ಕೋಳಿ ಕಸ ಹುಡಿಕೊಂಡು ಹೋಗೋನೆ ಕತ್ತೆ ನನ್ನ ಮಗ. ಬೆಳೆಯೋದು ಬಿಡ್ಲೇ ಬೇಡ ಇನ್ನು ಅವನ್ನ. ಹೆಂಗ್ ಗೊತ್ತಾ ನಡಿಕೊಂಡ್ ಬಿದ್ದೋಗಿದ್ದು ಮಧ್ಯಾಹ್ನ, ಫಸ್ಟು ತಿಂದು ಬಿದ್ದೋಗಿದ್ನಲ್ಲ, ಪಾಯ್ಸನ್ ಐತೆ ಹೊಟ್ಟೆ ಒಳಗೆಲ್ಲ ಅವನಿಗೆ.
ಇಲ್ಲ, ಬೆಳಗ್ಗೆ ಬಿಡೋದು ಬಿಡ ಸುಮ್ಮನೆ. ಇಲ್ಲಿ ಏನಾರ ಸರಿ ಬಟ್ಟೆ ಕೊಡು.
ತೊಟ್ ಅದನ್ನ ಮುಂದೆ ಇದು ಕೊಯ್ತಾ ಇದ್ದೀರಾ?
ಹ್ಞೂ.
ಎಷ್ಟು ಕೆ ಜಿ ಐತೆ?
ಎಂಟು ಕೆ ಜಿ.
ಚೀಲ ಸುತ್ತಿದ್ದೆ ಅಲ್ವಾ ಹೋಸಲಿ, ಹಂಗೆ ಇಟ್ಟಿದ್ದ?
ಹ್ಞೂ. ಹಂಗೆ ಬಾ.
ಬಾಳೆಗೊನೆ ಹಡ ಹಾಕ್ತಾ ಇರೋದು ಬಾಳೆ, ಅದ್ರೊಳಗೆ ಏನೇನೋ ಇಳಿದಾವೆ. ಚೀಲಕ್ಕೆ ಹಾಕ್ತೀಯಾ?
ಗದ್ದೆ ಕಡೆ ಕಚ್ಚಿರ್ತೀಯ ಅಂದ ಕೊಡಿ. ಏಯ್ ನಿಲ್ತ.
ಹ್ಞೂ,
ಬೆಂಕಿ ಬಣ್ಣ ಆಯ್ತಾ?
ಬೆಂಕಿ ಬಣ್ಣ ಅಲ್ಲೇ ಇತ್ತ, ಸಿಗ್ಲಿಲ್ವಾ?
ಹ್ಞೂ.
ಎಲ್ಲಿ ಬಂದ ನೋಡು, ಮನೆ ಒಳಗೆ ಬಂದಾನೆ. ಒಂದು ನಾಲ್ಕು ಹಚ್ಬೇಕಾಯ್ತು.
ನಾವು ಅಡೆ ಹಾಕಿದರೆ ಗಂಧಿ ಕಡೆ ಎತ್ತರ ಹಣ್ಣು ಆಯ್ತವೆ. ಏನೋ ಶಾಸ್ತ್ರಕ್ಕೆ ಹತ್ತಾರದಷ್ಟೆ.
ಅಲ್ಲಿ ಪ್ಲಾಸ್ಟಿಕ್ಕಾಗ ಕಿಡಿ ಬಿಜ್ಜಿನ್ಗಲ್ವಾ?
ಹ್ಞೂ, ಕೆಳಗೆ ಬೀಳುತ್ತೆ. ಆಯ್ತಾ? ಗಂಧಿ ಕಡೆ ಗಾಳಿ ಆಡಲಿ ಅಂದ್ರೆ ಹೋಯ್ತು ಕಣ.
ನಡೀರಿ ಸರ್,
ಮೂಟೆ ಹಾಕ್ತೀನಿ. ತಾಯಿ ಯಾರೋ ನಾಳೆಗೆ ನಾಳೆ ಸಾಯಂಕಾಲ
ನಡಿ.
ಇಲ್ಲ.
ಓನಮ್ಮ, ಅವನ್ ಬಂದನ? ಯಾರು ಬಂದಿರೋದು? ಅವನ?
ಫ್ರೆಂಡ್ಸ್, ನೈಟ್ ಲಾಗ್ನ ಇವತ್ತು ಬೆಳಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ ಹಸ್ಬೆಂಡ್ ಊರೊಳಗೆ ಹೋಗಿದ್ದಾರೆ ನೋಡಿ. ಇಲ್ಲಿ ಇವಳು ಕೂನಿ ಕುಡಿದ್ಬಿಟ್ಟು ಅದನ್ನ ದಬಾಕ್ಬಿಟ್ಲು. ತುಂಡ್ಬಿಡತ್ಲೆ ತುಂಡ್ಬಿಡತ್ಲೆ ಸರಿಯಾಗುತ್ತೆ. ಹಸುಗಳಿನ್ನು ಯಾವನು ಮೇಯೋದಿಕ್ಕೆ ಕಟ್ಟಿಲ್ಲ. ಊರೊಳಗೆ ಒಂದು ಸಾವು ಇವತ್ತು, ನೋಡ್ಕೊಂಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ತಿಂಡಿ ಏನು ಮಾಡ್ತಾಯಿದ್ದೀನಿ ಅಂದರೆ, ಈ ನಮ್ಮ ಕೆಂದನ್ನ ಇವತ್ತು ಬಿಟ್ಟಿಲ್ಲ. ಡೈಲಿ ಬೆಳಗ್ಗೆ ಟೈಮ್ ಬಿಡಿವೋ. ಇವನು ಏನು ಪಟಾಕ್ಬಿಟ್ಟಿದ್ದಾನೆ ಅಂದರೆ ಇತ್ತೀಚೆಗೆ ಕೋಳಿ ಕಕ್ಕ ತಿನ್ನೋದು ಪಟಾಕ್ಬಿಟ್ಟಿದ್ದಾನೆ. ಅದಕ್ಕೆ ಇವನನ್ನು ಬೆಳಗ್ಗೆ ಬಿಟ್ಟಿಲ್ಲ, ಅದಕ್ಕೆ ಕಟಾಕಿದ್ದಾರೆ. ತಿಂದ್ಬಿಟ್ಟು ತಿಂಡಿನೇ ತಿಂತಾ ಇಲ್ಲ ಮೊನ್ನೆಯಿಂದ. ನಾನು ಮೊನ್ನೆಯಿಂದ ಏನಕ್ಕೆ ಒಂದು ತಿಂಡಿ ತಿಂತಾ, ನೈಟ್ ಹೊತ್ತು ಮಾತ್ರ ಊಟ ಮಾಡ್ತಾವನೆ, ಬೆಳಗ್ಗೆ ಹೊತ್ತು ತಿಂಡಿ ತಿಂತಾ ಇಲ್ಲ. ಅದಕ್ಕೆ ಏನಕ್ಕೆ ತಿಂಡಿ ತಿಂತಾ ಇಲ್ಲ ಅಂತ ಅಂದ್ಬಿಟ್ಟು ನೋಡಿದರೆ ನೆನ್ನೆಲ್ಲ ವಾಮಿಟ್ ಮಾಡ್ಕೊಂಡು ಬಿದ್ದೋಗಿದ್ದಾನೆ. ಈ ಕೋಳಿಗಳು ಬಂದು ಇವನ್ ಮುಂದೆನೇ ಎಲ್ಲ ಗಲೀಜು ಮಾಡೋಯ್ತವೆ, ಇವನು ಅದನ್ನೆಲ್ಲ ಹಾಯ್ಕೊಂಡು ತಿಂತಾನೆ. ಅದಕ್ಕೋಸ್ಕರ ಇವತ್ತು ಬಿಟ್ಟಿಲ್ಲ, ಅದಕ್ಕೆ ಕಟಾಕಿದ್ದೀವಿ. ಟೈಮ್ ಬಂದು ಎಂಟು ಎಷ್ಟು ಎಂಟು ಹತ್ತು ಫ್ರೆಂಡ್ಸ್ ಆಲ್ರೆಡಿ. ಏನಂತ ಅಂದರೆ ತಿಂಡಿ ಇವತ್ತು ರೈಸ್ ಮಾಡಿ ಇಟ್ಟಿದ್ದೀನಿ, ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ಚಿತ್ರಾನ್ನಕ್ಕೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ನಿಂಬೆಹಣ್ಣನ್ನು ಸಹ ತಂದು ಇಟ್ಟಿದ್ದೀನಿ. ಈ ಕಡೆ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಏನು ದಪ್ಪ ಮೆಣಸಿನ್ಕಾಯಿ ಇತ್ತು, ಅದನ್ನು ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಚಿತ್ರಾನ್ನ ಮಾಡಬೇಕು. ಮಧ್ಯಾಹ್ನಕ್ಕೆ ಯಜಮಾನ್ರಿಗೆ ಸಾಂಬಾರಿದೆ, ಅದರಲ್ಲೇ ರೈಸ್ ತೊಗೊಂಡು ಹೋಗ್ತೀನಿ ಅಂತ ಅಂದರು. ಬನ್ನಿ ಫ್ರೆಂಡ್ಸ್.
ಇವೇನಕ್ಕೆ ಕಲರು ಸ್ವಲ್ಪ ಕೆಂಪು ಕಲರ್ ಕಾಣಿಸ್ತಿದ್ದಾವೆ ಅಂದರೆ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕಿದ್ದೀನಿ. ಯಾಕೆ ಅಂದರೆ ಇದು ಮೆಣಸಿನ್ಕಾಯಿ ಸ್ವಲ್ಪನೂ ಖಾರ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅಚ್ಕಾರದ ಪುಡಿನ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ರೆಡ್ ಕಲರ್ ಕಾಣಿಸ್ತಾ ಇದಾವೆ ಬಜ್ಜಿ. ಹಾಂ, ಈಗ ಬಜ್ಜಿ ಮಾಡಿಬಿಟ್ಟು ನೆಕ್ಸ್ಟು ಚಿತ್ರಾನ್ನದ ಗೊಜ್ಜು ಮಾಡಬೇಕು. ಮತ್ತು ಹಸುಗಳನ್ನೆಲ್ಲ ತಗೊಂಡೋಗಿ ಮೇಯೋದಕ್ಕೆ ಕಟ್ಟಾಕಬೇಕು.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ದಯವಿಟ್ಟು ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರಿಬೇಡಿ. Thank you friends.